ತಂದೆ ಭಾರಿ ಶ್ರೀಮಂತ, ಬಹುದೊಡ್ಡ ವ್ಯಾಪಾರಿ. ಮಗ ಕಾಲೇಜಲ್ಲಿ ಓದ್ತಾ ಇದ್ದ. ಒಬ್ಬನೇ ಮಗ, ಶ್ರೀಮಂತರ ಮಗ, ಅದರಿಂದ ಕೇಳಿದ್ದೆಲ್ಲ ಸಿಗ್ತಾ ಇತ್ತು.
ಹೇಗೆ ನಾಡಿ ನನ್ನ
ಆದ್ರೆ ತರುಣ ಕೂಡ ಚೆನ್ನಾಗಿ ಓದಿದ.
ಅಂತ ನೋಡ್ತಾ ಇದ್ದ.
ತನ್ನ ಶಿಕ್ಷಣದ ಕೊನೆ ಹಂತಕ್ಕೆ ಬಂದಿದ್ದ.
ಸಮಯ ಸಿಕ್ಕಾಗೆಲ್ಲ ಓದ್ತಾ ಇದ್ದ, ಸಂವಾದ ಮಾಡ್ತಾ ಇದ್ದ.
ಒಂದ್ ದಿವಸ ಅಪ್ಪ ಮಗ ಕೂತ್ಕೊಂಡಾಗ ತಂದೆ ಕೇಳಿದ್ರು, ಮಗು, ಇನ್ನೊಂದ್ ಎರಡು ಮೂರು ತಿಂಗಳಿಗೆ ನಿಂದು ಶಿಕ್ಷಣ ಮುಗಿದು ಹೋಗುತ್ತಪ್ಪ, ಮುಂದೆ ಏನ್ ಮಾಡ್ಬೇಕಂತ ಮಾಡ್ತೀಯಾ ಅಂತ ಕೇಳಿದ್ರು.
ವಿಶೇಷ ಅವನನ್ನು ಮೂರು ಅವುಗಳು ಉತ್ತರ ಹುಡುಕೋದಕ್ಕೆ ಪ್ರಯತ್ನ.
ಮಗ ಹೇಳ್ದ, ಅಪ್ಪ, ನಿಮ್ಮಿಂದ ನಾ ವ್ಯಾಪಾರ ಹೇಗ್ ಮಾಡೋದು ಅನ್ನೋದು ಕಲ್ತಿದ್ದೇನೆ.
ಪ್ರಶ್ನೆ ಯಾವುದು?
ಈ ಶಿಕ್ಷಣದಿಂದ ಕೆಲವು ಹೊಸ ವಿಷಯಗಳ ಪರಿಚಯವಾಗಿದೆ.
ಮೊದಲನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತ್ಯಂತ ಮುಖ್ಯ ವ್ಯಕ್ತಿ ಯಾರು?
ನಾನೇ ಒಂದು ಹೊಸ ವ್ಯಾಪಾರ ಶುರು ಮಾಡಬೇಕು ಅನ್ಕೊಂಡಿದ್ದೀನಿ.
ಎರಡನೇ ಪ್ರಶ್ನೆ, ಯಾವುದು ಅತ್ಯಂತ ಮುಖ್ಯವಾದ ಕೆಲಸ?
ಸಂತೋಷ ಮಗು, ಹಾಗೆ ಮಾಡಪ್ಪ. ನೀನು ಕಾಲೇಜ್ ಶಿಕ್ಷಣ ಮುಗಿಸಿದ್ದಕ್ಕೆ ನಿನಗೇನಾದ್ರೂ ಒಂದು ಬಹುಮಾನ ಕೊಡಬೇಕು ಅಂತ ನನ್ನ ಮನಸ್ಸಿಗೆ ಬಂದಿದೆ.
ಮೂರನೇ, ಕೆಲಸವನ್ನು ಸರಿಯಾದ ಸಮಯ ಯಾವುದು?
ನಿನಗೇನ್ ಬೇಕು ಹೇಳು, ಕೊಡ್ತೀನಿ ಅಂದ್ರು ಅಪ್ಪ.
ವ್ಯಕ್ತಿ ಯಾರು?
ಹುಡುಗನ ಮುಖದ ಮೇಲೆ ಮಿಂಚಿತು.
ಮುಖ್ಯವಾದ ಕೆಲಸ ಯಾವುದು?
ಅಪ್ಪ, ನಿಮ್ಗೆ ಗೊತ್ತಿದೆಯಲ್ಲ, ನನ್ನ ಕಾರುಗಳು ಹುಚ್ಚು ಜಾಸ್ತಿ.
ಮಾಡುವಂತ ಸರಿಯಾದ
ಈಗೊಂದು ಹೊಸ ಕಂಪನಿದು ಹೊಸ ಮಾದರಿ ಕಾರ್ ಬಿಡುಗಡೆ ಆಗಿದೆ, ಅದನ್ನೇನಾದ್ರೂ ಕೊಟ್ರೆ ಸಂತೋಷ ಆಗತ್ತೆ ಅಂತ.
ತಲೆ ಕೆಟ್ಟವನು ಆ ಸ್ಥಾನದಲ್ಲಿ ಕೇಳಿದ, ಆಗೂ ಸರಿಯಾಗಿ ಉತ್ತರ ಕೊಡಲಿಲ್ಲ.
ತಂದೆ, ಹುಚ್ಚಪ್ಪ, ಕಾರ್ ಏನ್ ಮಾಡ್ತೀಯೋ ಅಂದು ನಕ್ಕೊಂಡು ಹೋಗ್ಬಿಟ್ರು.
ಪ್ರತಿಯೊಬ್ಬರಿಗೂ ಪ್ರಮುಖ ವ್ಯಕ್ತಿಯಾಗಿತ್ತು. ಒಬ್ಬ ಹೇಳ್ಬಿಟ್ಟ, ನೀವೇ ಸ್ವಾಮಿ ಅಂದ್ಬಿಟ್ಟ, ನೀವೇ ಸೇವೆ ಮಾಡೋದು ದೊಡ್ಡ ಕೆಲಸ, ಯಾವ ಇಲ್ಲ.
ಪರೀಕ್ಷೆ ಮುಗೀತು, ಫಲಿತಾಂಶನೂ ಬಂತು. ಹುಡುಗ ತುಂಬಾ ಉನ್ನತ ಶ್ರೇಣಿಯಲ್ಲಿ ಪಾಸ್ ಆಗಿದ್ದಾನೆ. ಸಂತೋಷದಿಂದ ಅಪ್ಪನಿಗೆ ಹೇಳೋಕ್ ಹೋದ. ತಂದೆ ಫಲಿತಾಂಶ ಹೇಳ್ದ. ತುಂಬಾ ಸಂತೋಷ ಆಯ್ತು.
ರಾಜನಿಗೆ ತೃಪ್ತಿ ಆಗಲಿಲ್ಲ.
ಅವ್ರಿಗೆ ಮೊದಲೇ ರಿಸಲ್ಟ್ ಗೊತ್ತಿದ್ದಂಗೆ ಅನಿಸ್ತು ಅವನಿಗೆ.
ವೇಷ ಮರೆಸ್ಕೊಂಡು ರಾಜ
ಅವರು ತಕ್ಷಣ ತನ್ನ ಕುಳಿತ ಜಾಗದಿಂದ ಎದ್ದು ಮೇಜಿನ ಕಡೆಗೆ ಹೋಗಿ ಅದರ ಮೇಲಿದ್ದಂಥ ಒಂದು ಆಕರ್ಷಕವಾಗಿ ಒಂದು ಸಣ್ಣ ಪೆಟ್ ಬಾಕ್ಸ್ ಇದ್ದಂಗೆ ಇತ್ತದು, ಪೆಟ್ಟಿಗೆ ಪ್ಯಾಕೆಟ್ ಯಾವುದೋ ಒಂದು ಕಟ್ಟು ಕಟ್ಟಿದ್ರು.
ಹೇಗಿದ್ದಾರೆ ಅಂತ ತಿಳ್ಕೊಳ್ಳೋದು, ಹೇಗಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ರಾಜ ಇಷ್ಟಪಡ್ತಾ ಇದ್ದ.
ಅದನ್ನ ಮಗನಿಗೆ ಕೊಟ್ರು.
ರಾಜರು ಹೇಗಿದ್ದಾರೆ ಅಂತ ತಿಳ್ಕೊಳ್ಳೋದು
ಇದೋಡೋ, ನಿನ್ನ ಸಾಧನೆಗೆ ಇದು ಬಹುಮಾನ ಅಂದ್ರು. ಆ ತರುಣಗೆ ಆಶ್ಚರ್ಯ, ಏನೋ ಕೊಡ್ತಾರೆ, ಬಿಚ್ಚಿ ನೋಡ್ಬೇಕು ಅಂತ ಎಲ್ಲ ಕಟ್ಟು ಬಿಚ್ಚಿ ನೋಡ್ದ.
ವರ್ಷ ಸುತ್ತಮುತ್ತ ರಕ್ಷಣೆ ಪಡ್ಕೊಳ್ಬೇಕು ಅಂತ ನೋಡಿದ.
ಅಯ್ಯೋ ಅಂದ, ಏನೋ ದೊಡ್ಡದು ಕೊಡ್ತಾರೆ ಅಂದ್ರೆ ಭಗವದ್ಗೀತೆ ಕಾಪಿ ಕೊಟ್ಟಿದ್ದಾರೆ.
ಮನೆ ಸಣ್ಣ ಮನೆ,
ಈ ವಯಸ್ಸಿಗೆ ಭಗವದ್ಗೀತೆ ಕೊಡೋದ?
ಮನೆ ಬಾಗಿಲು ತಟ್ಟಿದ.
ಅವನ ಮನಸ್ಸಲ್ಲಿ ಇದ್ದಿದ್ದೇನು, ಅಪ್ಪ ಹೊಸ ಹೊಸ ಕಾರ್ ಕೊಡಿಸ್ತಾರೆ ಅನ್ಕೊಂಡಿದ್ದ.
ಇದ್ದಾನ ಮನೆ
ಮನಸ್ಸು ಕುಸಿದೋಯ್ತು ಅವನು.
ಹೆಂಡತಿ ಮಕ್ಕಳೆಲ್ಲ ಬೇರೆ
ಛೇ, ಈ ಮುದುಕರಿ ಹುಡುಗರ ಮನಸ್ಸೇ ಅರ್ಥ ಆಗಲ್ಲ.
ಈ ಸಣ್ಣ ಮನೆ
ನಾನು ಕೇಳಿದ್ದು ಕಾರು, ಇವ್ರು ಭಗವದ್ಗೀತೆ ಕೊಡ್ತಾರೆ, ಯಾರಿಗೆ ಬೇಕು ಭಗವದ್ಗೀತೆ ಇದನ್ನ? ಅವನು ಎಷ್ಟು ಕೋಪ ಬಂದ್ಬಿಡ್ತು ಅಂದ್ರೆ ಅಪ್ಪ ಅನ್ನೋದು ಮರ್ತು ಬಿಟ್ಟ.
ಮೊದಲನೇ ಅಡಿಗೆ ಮಾಡಿ ಬಡಿಸಿ ರಾಜ ಅಲ್ಲೇ ಮಲ್ಕೊಂಡು
ಅಪ್ಪ, ನನ್ಗೆ ಅರ್ಥ ಆಯ್ತು, ನಾನು ಎಂದೂ ನಿಮಗೆ ಅರ್ಥ ಆಗಲ್ಲ, ನೀವು ನನಗೆ ಅರ್ಥ ಆಗಲ್ಲ.
ಆಗಿರ್ಬೇಕು.
ನಾನು ಕೇಳಿದ್ದನ್ನು ಕೊಡಿಸ್ದೆ ನಿಮಗೆ ಬೇಕಾದ್ದನ್ನೇ ಕೊಡಿಸ್ತಾ ಇದ್ದೀರಿ, ಇದನ್ನು ಬೇಡ, ಇದು ಇಟ್ಕೊಂಡ್ಬಿಡಿ ನೀವು.
ಯಾರೋ ತಟ್ಟಿದಂಗಾಯ್ತು.
ಇಷ್ಟೆಲ್ಲ ದುಡ್ಡು ಗಳಿಸಿದ್ದೀರಲ್ಲ, ಒಬ್ಬನೇ ಮಗ ನಾನು, ಇಟ್ಕೊಂಡು ಏನ್ ಮಾಡ್ತೀರಿ? ಆದ್ರೆ ಒಂದು ಹೇಳ್ತೀನಿ ಕೇಳಿ, ನನಗೆ ನಿಮ್ಮ ಮೇಲಿನ ವಿಶ್ವಾಸ ಹೋಯ್ತು.
ರಾಜ ಮಲ್ಕೊಂಡಿದ್ದ ನೋಡ್ದ, ಯಾರು ಬರ್ತಾರೆ?
ನಿಮ್ಮ ಒಂದು ದುಡ್ಡು ಬೇಡ ನನಗೆ, ನನ್ನ ಸ್ವಂತ ಎಫರ್ಟ್ ಒಂದು ಮಾಡ್ಕೋತೀನಿ, ನಾನೆಲ್ಲಾನು ಸಂಸ್ಥೆ ಕಟ್ತೀನಿ ಅಂತ ಬಡ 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 ಒದ್ರಿ ಮನೆಯಿಂದ ಹೊರಟೇ ಬಿಟ್ಟ.
ಬಾಗಿಲು ಒಬ್ಬ ಮಧ್ಯ ಒಳಗಡೆ ಬಂದ. ಅವನ ಮುಖ ಎಲ್ಲ
ತಂದೆ ಪಾಪ ಬಾಯಿ ಬಿಟ್ಕೊಂಡು ನೋಡ್ತಾನೆ ಇದ್ರು. ಮನೆ ಬಿಟ್ಟು ಹೋದಂಥ ಹುಡುಗ ಮತ್ತೆ ತಂದೆ ಮನೆ ಕಾಲಿಡ್ಲಿಲ್ಲ.
ಗಾಯ, ರಕ್ತ ಇಳಿತಾ ಇದೆ.
ತಂದೆ ಎಷ್ಟೋ ಸಲ ಅವನು ಬಾರೋ ಬಾರೋ ಅಂತ ಹೇಳಿ ಕಳಿಸಿದ್ರು ಬೇರೆಯವ್ರ ಕಡೆಯಿಂದ, ಬರ್ಲಿಲ್ಲ, ಅವ್ನು ತಿರಸ್ಕಾರ ಮಾಡಿಬಿಟ್ಟ.
ಆ ಮನೆ ನೀರು ಇಳಿತಾ ಇದೆ ಕೆಂಪು, ಎಲ್ಲ ಕೆಂಪಾಗಿ ಹೋಗಿದೆ, ತರ ತರ
ತಾನೇ ವ್ಯಾಪಾರ ಬೆಳೆಸಿದ, ಅಲ್ಲೂ ಯಶಸ್ವಿಯಾದ. ಎಷ್ಟೋ ವರ್ಷ ಕಳೀತು.
ಒಳಗಡೆ ಬಂದವನೇ
ಆದ್ರೆ ಅವನಿಗೆ ಅನ್ಸೋದು, ಜೀವನದಲ್ಲಿ ಪೆಟ್ಟು ಬಿದ್ದಾಗೆಲ್ಲ ತಂದೆ ನೆನಪಾಗ್ತಿತ್ತು ಅವನಿಗೆ.
ಸ್ವಾಮಿ,
ಅವ್ರು ಅವಾಗ ಏನ್ ಸೂಚನೆ ಕೊಟ್ಟಿದ್ರು, ಹಿತವಚನಗಳು ಕೊಟ್ಟಿದ್ರಲ್ಲ, ಅದು ಪ್ರಯೋಜನ ಆಗ್ತಾ ಇತ್ತು.
ನಾನು ಚಿಂದಿ ಚಿಂದಿ ಮಾಡಿಬಿಡ್ತಾರೆ.
ಹೀಗಿರುವಾಗ ಒಂದ್ ದಿವಸ ತಂದೆ ಮನೆಯಿಂದ ಒಬ್ಬ ಸೇವಕ ಓಡಿ ಬಂದ.
ತಕ್ಷಣ ಒಳಗೆ ಕರೆದೊಯ್ದು ಒಂದು ಕೊಠಡಿ ಬಾಗಿಲು
ಅಳ್ತಾ ಇದ್ದ. ಯಾಕೋ ಅಂತ ಕೇಳಿದ. ಇಲ್ಲ ಅಪ್ಪ, ಅವ್ರು ಈಗ ತಾನೇ ತೀರ್ ಹೋಗ್ಬಿಟ್ರು. ಎಷ್ಟೇ ಅಂದ್ರು ಪ್ರೀತಿ, ಸಿಟ್ಟಿರ್ಬೋದು ಅಪ್ಪನ ಮೇಲೆ, ಅಪ್ಪ ತೀರ್ ಹೋದ್ರಲ್ಲ ಅಂತ ಗಾಬರಿಯಿಂದ ಮನೆ ಓಡಿ ಬಂದು ನೋಡ್ತಾನೆ.
ಅಷ್ಟು ಹೊತ್ತಿಗೆ ಬಂದು ಬಾಗಿಲು ಯಾರೋ ಜೋರಾಗಿ ಹೊಡೆದ ಎದುರು ನಿಂತಿದ್ದ.
ಅಪರಾಧಿ ಭಾವದಿಂದ ಕೊರೆಗೆ ಹೋದ. ಛೇ, ಕೊನೆವರೆಗೆ ಅವ್ರ ಜೊತೆಗೆ ಇರೋಕ್ಕಾಗ್ಲಿಲ್ಲ ನನಗೆ. ಎಲ್ಲ ಕ್ರಿಯೆಗಳನ್ನು ಮುಗಿಸಿದ ಮೇಲೆ ತಂದೆ ಕೊಠಡಿಯಲ್ಲಿ ಕೂತ್ಕೊಂಡು ಎಲ್ಲ ಕಾಗದ ಪತ್ರ ಜೋಡಿಸಿ ನೋಡಿ ನೋಡಿ ಇಡ್ತಾ ಇದ್ದ.
ಜೋರಾಗಿ ಹೇಳ್ದ, ಏ ಮುಟ್ಟ, ಯಾರಾದ್ರೂ ಬಂದ್ರೇನೋ ನಮ್ಮ ಕೈಯಿಂದ ಪಾರಾಗಿ ಬಾ.
ಮತ್ತೆ ಕಣ್ಣಿಗೆ ಬಿತ್ತು ಭಗವದ್ಗೀತೆ ಪುಸ್ತಕ ಕೊಟ್ಟಿದ್ರಲ್ಲ ಅಪ್ಪ ಅವಾಗ.
ಹೇಳ್ದ, ಈ ಸಮಯ ಈ ಯಾರು ಮಾರಾಯ, ಈಗ ಬಂದದ್ದು ನೀವೇ, ಏನಾದ್ರು ಕುಡಿಲಿಕ್ಕೆ ಚಳಿ
ಅದ್ರ ಎತ್ತಿಡಬೇಕು ಅಂತ ಮೇಲೆ ಹಿಂಗೆ ಹಿಡಿದು ನೋಡ್ತಾನೆ, ಠಪ್ ಅಂತ ಒಳಗಿಂದ ಏನೋ ಬಿತ್ತು. ನೋಡ್ತಾನೆ, ಒಂದು ಲಕೋಟೆ ಇದೆ. ಅದನ್ನು ತೆರೆದಿಲ್ಲ, ಸೀಲ್ ಮಾಡಿದ್ದಿದೆ.
ಅಂತ ಕೇಳಿದ.
ಆ ಲಕೋಟೆ ಕತ್ತರಿಸಿ ಒಳಗೆ ನೋಡಿದ್ರೆ ಕಾರ ಕಂಪನಿಯ ರಸೀದಿ ಅದು.
ಇನ್ನೊಬ್ಬ ಮುದುಕನ ಜೊತೆಗೆ ಏನ್ ಮಾಡ ಅಬ್ಬರಿಸಿದ.
ತಂದೆ ಇವನ್ ಹೊಸ ಕಾರಿಗೆ ಪೂರ್ತಿ ದುಡ್ಡು ಕಟ್ಟಿ ಪಡೆದಂತ ರಸೀದಿ ಅದು.
ಹೋದ.
ಅವತ್ತೇ ತಂದು ಅಲ್ಲಿ ಇಟ್ಟಿದ್ದಾರೆ.
ಮುದುಕ ಮತ್ತೆ ಬಾಗಿಲು ಹಾಕಿ ಬಂದು
ಭಗವದ್ಗೀತೆ ಪುಸ್ತಕದೊಳಗೆ ಲಕೋಟೆ ಇಟ್ಟು ಕೊಟ್ಟಿದ್ದಾರಪ್ಪ.
ಬಂದಿದ್ನೆಲ್ಲ ಗಾಯ ಮಾಡ್ಕೊಂಡು ಹೊರಗಡೆ ಕರ್ಕೊಂಡು ಗಾಯಕ್ಕೆಲ್ಲ ಔಷಧಿ ಹಾಕಿದ್ರು, ಹುಡುಗ ಒಳಗೆ ಊಟಕ್ಕೆ ಹಾಕಿ ಊಟದ ವ್ಯವಸ್ಥೆ
ಮಗ ದುಃಖದಿಂದ ಬಿಕ್ಕಿ ಬಿಕ್ಕಿ ಅತ್ತ. ತಂದೆ ತನಗೆ ಬೇಕಾದ ಕಾರನ್ನು ಕೊಂಡು ರಸೀದಿಯನ್ನು ಭಗವದ್ಗೀತೆ ಪುಸ್ತಕದಲ್ಲಿಟ್ಟಿದ್ದಾರೆ. ಅದನ್ನು ಗಮನಿಸುವಷ್ಟು ವ್ಯವಧಾನ ನನ್ನಲ್ಲಿ ಇಲ್ಲ ಆಯ್ತಲ್ಲ.
ಮುದುಕನಿಗೆ ನಮಸ್ಕಾರ ಮಾಡಿ ಧನ್ಯವಾದ ಹೇಳಿ ಹೊರಟ.
ತಾನು ಕೋಪದಿಂದ ಮನೆ ಬಿಟ್ಟು ಹೋಗಿ ಅವ್ರನ್ನ ದುಃಖಕ್ಕೆ ಹಾಕಿದ್ನಲ್ಲ, ಅವ್ರ ಜೊತೆಗಿರೋ ಭಾಗ್ಯ ಕಳ್ಕೊಂಡಲ್ಲ ಅಂತ ಕೊರಗಿದ.
ಹೊತ್ತಿಗೆ ರಾಜ ಅಯ್ಯ, ಎಂಥ ಅಪಾಯಕಾರಿ ಕೆಲಸ ಕೈ ಹಾಕಿ
ಆದ್ರೆ ಕಾಲ ಮಿಂಚ್ ಹೋಗಿತ್ತು. ನಮ್ಮ ಜೀವನದಲ್ಲೂ ಹೀಗೆ ಆಗತ್ತೆ ಸ್ನೇಹಿತರೆ. ನಮಗೂ ಭಗವಂತ ಬೇಕಾದ್ದನ್ನು ಕೊಡ್ತಾನೆ.
ಆ ದರೋಡೆಕೋರ್ ನಿನ್ನೆ ಕೊಡಬೇಕಾಗಿತ್ತಲ್ಲಯ್ಯ, ಮನೆ ಒಳಗೆ
ಆದರೆ ಅವನು ಕೊಟ್ಟದ್ದು ನಾವು ಅಪೇಕ್ಷೆ ಮಾಡಿದ ರೂಪದಲ್ಲಿ ಇರ್ಲಿಕ್ಕಿಲ್ಲ, ಇನ್ನು ಯಾವುದೋ ರೂಪದಲ್ಲಿ ಇರಬಹುದು.
ನಿನ್ನೂ ಕೊಂದು ಹಾಕ್ತಿದ್ರು.
ಆದ್ರೆ ಅವನು ನೀಡಿದ್ದನ್ನು ಅರ್ಥ ಮಾಡ್ಕೊಳ್ಳೋಷ್ಟು ತಾಳ್ಮೆ ನಮಗಿದ್ರೆ ನಮ್ಮ ಬದುಕಿಗೆ ಒಂದು ಕ್ಷೇಮ ಅದು.
ನನಗೆ ಗೊತ್ತಿಲ್ಲ, ತಿಳ್ಕೊಳ್ಳಯ್ಯ.
ಅವಸರ ಬೇಡ. ಭಗವಂತ ನಮಗ್ ಬೇಕಾದ ಕೊಡ್ಲಿಲ್ಲ ಅಂತ ಅನ್ಬೇಡಿ.
ಕೆಟ್ಟ ತೊಂದರೆ ಹಾಕೊಂಡವ್ರನ್ನ
ಕೊಟ್ಟದನ್ನು ಪರೀಕ್ಷೆ ಮಾಡಿ ನೋಡಿ, ಬಹುಶಃ ನಾವು ಕೇಳಿದಕ್ಕಿಂತ ಹೆಚ್ಚೇ ಕೊಡ್ತಾನ ಅವನು. ಆ ಕಲ್ಪನೆ, ನಂಬಿಕೆ ನಮ್ಮಲ್ಲಿದ್ರೆ ನಮ್ಮ ಬಹಳ ಸುಂದರ ಆದೀತು.
ಪ್ರಾಣ ಸಂಕಟದಲ್ಲಿ ಮುನ್ನುಗ್ಗಿ ಸಹಾಯ ಮಾಡೋದಿದೆಯಲ್ಲ, ಅದೇ ಅತ್ಯಂತ ಮುಖ್ಯವಾದ ಸಹಾಯ. ಆ ಕಷ್ಟದಲ್ಲಿ ಸಿಕ್ಕಾಕೊಂಡಿರೋ ವ್ಯಕ್ತಿ ಇರ್ತಾನಲ್ಲ.